ಶ್ರೀ ಹುಚ್ಚೇಶ್ವರ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯ ಕಮತಗಿ ಅದರ ಅಡಿಯಲ್ಲಿ ಎನ್‌ಎಸ್‌ಎಸ್ ವಾರ್ಷಿಕ ವಿಶೇಷ ಶಿಬಿರವನ್ನು ಕಡಿವಾಲ ಕಲ್ಲಾಪುರ ದತ್ತು ಗ್ರಾಮದಲ್ಲಿ ನಾಲ್ಕನೇ ದಿನದ ಶಿಬಿರದಲ್ಲಿ ಮುಖ್ಯ ಅತಿಥಿಗಳಾಗಿ ಶ್ರೀ ವಿಜಿ ಗಡೇದ್, ವಿಶ್ರಾಂತ ವ್ಯವಸ್ಥಾಪಕರು, ಪಿಕೆಪಿಎಸ್ ಮೂಗನೂರು, ಖಾತೆ ಆರಂಭಿಸುವುದು ಮತ್ತು ಬ್ಯಾಂಕಿನಿಂದ ವಿದ್ಯಾರ್ಥಿಗಳಿಗೆ ಹಾಗೂ ರೈತರಿಗೆ ಸಿಗುವ ಸೌಲಭ್ಯಗಳ ಬಗ್ಗೆ ತಿಳಿಸಿಕೊಟ್ಟರು. ಶ್ರೀ ರವಿ ಸಜ್ಜನ್, ಎಫ್‌ಪಿಒ ಹುನಗುಂದ್ ಅವರು ಕೃಷಿ ಮತ್ತು ಆರೋಗ್ಯದ ಬಗ್ಗೆ ಹಾಗೂ ಆಧುನಿಕ ತಂತ್ರಜ್ಞಾನ ಬಳಕೆಯ ಬಗ್ಗೆ ತಿಳಿಸಿಕೊಟ್ಟರು. ಡಾಕ್ಟರ್ ಹುಚ್ಚೇಶ್ ಎಸ್ ಕಲ್ಯಾಣ್ಮಠ್, ವೈದ್ಯರು, ಕಮತಗಿ ಅವರು ಆರೋಗ್ಯ ಮತ್ತು ದೈನಂದಿನ ಚಟುವಟಿಕೆಗಳ ಸ್ವಚ್ಛತೆಯ ಬಗ್ಗೆ ತಿಳಿಸಿಕೊಟ್ಟರು. ಶ್ರೀ ಹುಚ್ಚೇಶ್ ವಡವಡಗಿ, ಪ್ರಭಾರಿ ಪ್ರಾಚಾರ್ಯರು, ಐಟಿಐ ಕಮತಗಿ, ಶ್ರೀ ಆರ್.ಎಂ. ಗೌಡರ್, ಉಪನ್ಯಾಸಕರು, ಶ್ರೀ ನಬಿಸಾಬ್ ವಾಲಿಕಾರ್, ಶ್ರೀ ನಿಂಗಪ್ಪ ಬಿ ಮೂಲಿಮನಿ, ಯಲ್ಲಪ್ಪ ಇಳಕಲ್ ಸಾಕಿನ್ ಮೂಗನೂರ್, ಯಲ್ಲಪ್ಪ ದೊಡ್ಡಪ್ಪ ಬಡಕಣ್ಣವರ್, ಶ್ರೀ ಪಾರ್ವತಿ ಪರಮೇಶ್ವರ ಬ್ಯಾಂಕಿನ ಸದಸ್ಯರು, ಎಲ್ಲ ಗಣ್ಯಮಾನ್ಯರು ಈ ನಾಲ್ಕನೇ ದಿನದ ಶಿಬಿರಾರ್ಥಿಗಳ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಹಾಗೂ ಎಲ್ಲ ಶಿಬಿರಾರ್ಥಿಗಳಿಂದ ನಾಯಿ ಮನೆ ಕಾಯುತ್ತೆ, ನಾಲಿಗೆ ಮನೆತನ ಕಾಯುತ್ತೆ ಎಂಬ ನಾಟಕವನ್ನು ನಡೆಸಲಾಯಿತು. ಈ ನಾಟಕದಲ್ಲಿ ಗೌಡನ ಪಾತ್ರದಲ್ಲಿ ಸಂತೋಷ್ ಕಿಲ್ಲೇದ್ಮಠ್ ಹಾಗೂ ಮಗನ ಪಾತ್ರವನ್ನ ಮಾಡಿದ ನಮ್ಮ ಕಾಲೇಜಿನ ಪ್ರಾಚಾರ್ಯರಾದ ಎಸ್.ವಿ. ಬಾಗೇವಾಡಿ ಗುರುಗಳು, ಅಪ್ಪನ ಪಾತ್ರ ಮಾಡಿದವರು ಕುಮಾರ್ ಕನಕೇರಿ, ಅಜ್ಜನ ಪಾತ್ರ ಮಾಡಿದವರು ಮಂಜುನಾಥ್ ಪೂಜಾರಿ. ಎನ್‌ಎಸ್‌ಎಸ್ ಕ್ಯಾಂಪಿನ ಕಾರ್ಯಕ್ರಮಾಧಿಕಾರಿ ಎಸ್.ಕೆ. ಮುತ್ತಲ್ಗೇರಿ ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ನಿನ್ನ ಮಗ ನೀವ?
ಗೌಡ್ರ, ನನ್ ಮಗನ್ ಯಾಕೆ ಎದೆ ಕಡೆ ಕಟ್ಟಕಿರಿ?
ಅಪ್ಪಂಗ ಏನ್ ಮಾಡಿ ಕೇಳೋ ಅಪ್ಪಂಗ.
ಇಲ್ರಿ, ನಮ್ಮ ಮಗ ಅಂತ ಏನು ಅಲ್ರಿ.
ಕೇಳೋ ಅಪ್ಪಂಗ ಕೇಳೋ.
ಇಲ್ರಿ, ಹಂಗೆ ಕಟ್ಟತ್ತೀರಿ ಬಿಡ್ರಿ ನನ್ನ ಮಗನ. ಯಾಕ್ಲೆ, ಏನ್ ಮಾಡಿ ಏನು ಅಲ್ರಿ.
ಕೇಳೋ ಅಪ್ಪಂಗ ಕೇಳೋ.
ಇಲ್ರಿ, ಹಂಗೆ ಕಟ್ಟತ್ತೀರಿ ಬಿಡ್ರಿ ನನ್ನ ಮಗನ. ಯಾಕ್ಲೆ, ಏನ್ ಮಾಡಿಲಿ?
ಕೇಳೋ.
ಏ ಬಸ್ಯ, ಏನ್ ಮಾಡಿ ಹೇಳ್ತೇನೆ? ಏ ಹೇಳ್ರಿ ಸಾವ್ಕಾರ, ನೀವ ಹಿಂಗ್ ಮಾಡಿದ್ರೆ ಹಂಗ್ರಿ ಸಾವ್ಕಾರ?
ನಿನ್ನ ಏನ್ ಮಾಡಿ ಕೇಳಿ ಮಗನ ಕಳಿಸ್ತೀನಿ ಹೊರಗ.